ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ karunada creation Mohan Kumar. ಬಂಧುಗಳೇ, ನಾನಿವತ್ತು ನೆಲಮಂಗಲ ತಾಲೂಕಿನಲ್ಲಿರುವ ಗುಟ್ಟೆ ದನಗಳ ಜಾತ್ರೆಗೆ ಬಂದಿದ್ದೇನೆ. ಇದಕ್ಕೆ ಇನ್ನೊಂದು ಹೆಸರು ಮಹಿಮಾಪುರ ಅಂತ ಹೇಳ್ತಾರೆ. ಇಲ್ಲಿ ಒಳ್ಳೆ ಉತ್ತಮವಾದ hallikar ಹೋರಿಗಳು ಸಿಗ್ತವೆ, ಕರುಗಳು ಸಹ ಸಿಗ್ತವೆ, ಉತ್ತಮವಾದ ಸಾಕಾಣಿಕೆಯ ದನಗಳು ಸಹ ಇಲ್ಲಿ ಸಿಗ್ತವೆ. ಎಲ್ಲವನ್ನು ನಿಮಗೆ ಸಂಪೂರ್ಣವಾಗಿ ನಾನು ವಿವರಿಸಿ ಹೇಳ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ನಿಮ್ಮವ
ಕಣ್ರಿ.
ಏನು ಹೇಳ್ತಿದ್ರ? ಹಾಂ, 55. ಆ ಕಡೆ ಬಾ. 60, 58,000. ಇವು 55,000. ಯಾವೂರು? ಕೆಮ್ಮೇನಹಳ್ಳಿ. ಕೆಮ್ಮೇನಹಳ್ಳಿ ಮುಗಿಸ್ಕೊಂಡು ಇಲ್ಲಿ ಬಂದಿದ್ದೀರ. ಇವ ನಿಮ್ಮವ?
ಇಲ್ಲ ಇಲ್ಲ,
ಬೇರೆರವು. ಇವ ಎರಡೇ ಜೊತೆ ನಿಮ್ಮವ? ಇದು ನಿಮ್ಮವ? ನಿಮ್ಮವ ಏನು ಹೇಳ್ತಿದ್ರ? ಇವ್ಯಾರವು ಅಣ್ಣ? ನಿಮ್ಮವೇನಣ್ಣ? ಏನು ಹೇಳ್ತಿದ್ರ? 45. ಇದಕ್ಕೆ ಇದಕ್ಕೇನು ಹೇಳ್ತಿದ್ರ?
ಯಾವ್ದು ಕಣ? ಇದಕ್ಕೆ 42 ಹೇಳ್ತೀನಿ.
42. ಜೊತೆನಾ?
ಒಂಟಿ ಅದು.
ಇದು ಒಂಟಿ 42. ಇದು
ಇದು 25 ಹೇಳ್ತೀನಿ.
25. ಈ ಕಡೆದು?
ಯಾವ್ದು ಅದ? ಅವ್ರ ಜೊತೆ.
80 ಇವೆರಡು.
ಹಾಂ, ಇವೆರಡು ಜೊತೆನಾ?
ಹಾಂ.
ಜೊತೆ ಏನು ಹೇಳ್ತಿದ್ರಾ?
85.
85. ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ.
ಆ ಕಡೆ?
ಅವು 85.
85. ಹಸುಗಳ ಅಲ್ಲೋ?
ಅಲ್ಲೂ ಆರರಲ್ಲು.
ಆರಲ್ಲಾಗೈತೆ. ಯಾವೂರು?
ಬೇಗೂರು, ಟಿ ಬೇಗೂರು.
ಟಿ ಬೇಗೂರು. ಯಾವತ್ತು ಬಂದ್ರಿ? ನಿನ್ನೆ ಬಂದ್ರಿ. ನಿಮ್ಮ ಹೆಸರು?
ಮಂಜು.
ಮಂಜು. ಎಲ್ಲ ಎಷ್ಟು ಜೊತೆ ತಂದಿದ್ದೀರಾ?
ನಮ್ಮ ಒಂದು ಒಂದು, ಎರಡು, ಮೂರು, ನಾಲ್ಕು ಜೊತೆ ಇವೆ.
ನಾಲ್ಕು ಜೊತೆ. ಹಾಂ ಹಾಂ. ಫೋನ್ ನಂಬರ್ ಹೇಳಿ.
9035 67 2100.
ಹಾಂ. ಹಾಂ. ಯಾವಾಗಲೂ ಮನೆ ಮುಂದೆ hallikar ಇರ್ತವೆ.
ಹಾಂ ಇರ್ತವೆ ಸರ್.
ಅಣ್ಣ, ನಿಮ್ಮವರಣ್ಣ ಏನು ಹೇಳ್ತಿದ್ರ? ಏನು ಹೇಳ್ತಿದ್ರ?
ಅವು 48 ಹೇಳ್ತೀವಿ.
48. ಏನೊಂದು 6 ತಿಂಗಳವ?
9 ತಿಂಗಳು.
9 ತಿಂಗಳಾಗಿವೆ. ಯಾವೂರು?
ಅರೆ ಬೊಮ್ಮನಹಳ್ಳಿ.
ಅರೆಬೊಮ್ಮನಹಳ್ಳಿ.
ಅಧ್ಯಕ್ಷ ಓರಿ.
ನಿಮ್ಮ ಹೆಸರು?
ಲಕ್ಷ್ಮಣ ಅಂತ.
ಲಕ್ಷ್ಮಣ್.
ಯಾವಾಗ?
karunada creation. ನಿಮ್ಮವ
ಹಾಂ, ನಮ್ಮ ಯಜಮಾನ.
ಏನು ಹೇಳ್ತಿದ್ರ?
45.
45. ಹಸುಗಳ ವರಿಗಳು?
ಹೋರಿಗಳು.
ವರಿಗಳು.
ಕೆಲಸ ಗಟ್ಟಿಗಿರ್ತವೆ.
ಅಲ್ಲೋ ಅಲ್ಲೋ?
ಅಲ್ಲಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ.
ಇಲ್ಲ, ಮಾಡಿಲ್ಲ.
ಯಾವೂರು?
ನಮ್ಮದು ಮಂಡ್ಯ.
ಮಂಡ್ಯ.
ಹಾಂ.
ಮಂಡ್ಯದಿಂದ ಬಂದಿದ್ರ?
ಹಾಂ, ಮಂಡ್ಯದಿಂದ ಬಂದಿದ್ದೀವಿ.
ಹಾಂ ಹಾಂ. ಮಂಡ್ಯ ಹತ್ರ ಯಾವೂರು?
ಮಂಡ್ಯ ಪಕ್ಕ ಹಳ್ಳಿ.
ಯಾವುದು?
ಯಾವ್ದು ಹಳ್ಳಿ? ಮಂಡ್ಯನೇ ಟೌನ್ ಅಂತ ಯಾಕೆ ಸರ್?
ಹಾಂ ಹಾಂ. ಇವು ನಿಮ್ಮವ?
ಹಾಂ, ನಮ್ಮವೇ.
ಇದಕ್ಕೆ ಹೇಳಿದ್ರ?
ಅದಕ್ಕೆ 55 ಹೇಳ್ತೀವಿ.
55. ಹಸು ಕಡೆ ಎಲ್ಲ?
ಹಸು. ಇಲ್ಲ, ಆರಲ್ಲು.
ಆರಲ್ಲು. ಆ ಕಡೆ
ಅವು ಎರಡು ಎರಡೆರಡಲ್ಲು.
ಎರಡೆಲ್ಲ ಐತೆ.
ಇವು 45 ಹೇಳ್ತೀವಿ.
45.
ಅವಕ್ಕೆಲ್ಲ ಸರ್ ಇವಕ್ಕೆ ಅವಕ್ಕೆ ಒಂದು 10 ಹೇಳ್ತೀವಿ, ಒಂದು 10.
ಹಾಂ, ಇವಕ್ಕೆ ಎಷ್ಟು? 1,10,000. ಇವು 45.
45.
ಹಾಂ ಹಾಂ. ನಿಮ್ಮ ಹೆಸರು?
ರಾಜು ಅಂತ.
ರಾಜು.
ನಾಳೆ ಹಾಕ್ತೀರಾ?
ಹ್ಞೂ.
ಯಾವ ಚಾನಲ್ ಅನ್ನ ಸರ್ ಮರ್ತೋದ್ರಿ?
25.
ನೋಡೋಣ ನೋಡ್ತೀನಿ. ಇನ್ನೂ ದುಡ್ಡು ಬಂದಿಲ್ಲ, ದುಡ್ಡು ಇನ್ನೂ 3 ಗಂಟೆ ಅಂತ.
ನಿಮ್ಮವಣ್ಣ?
ಹಾಂ, ಮಾಡ್ತೀನಿ. ಹಾಂ, ಹೇಳಣ್ಣ.
ನಿಮ್ಮವ?
ಅಣ್ಣ, ಇವು ನಮ್ಮವಣ್ಣ.
ಏನು ಹೇಳ್ತಿದ್ರ?
ಅಣ್ಣ, 75,000 ಹೇಳ್ತೀನಿ.
75,000.
ಹಾಂ.
ಅಲ್ಲೋ?
ಅಲ್ಲೂ ನಾಲ್ಕಲ್ಲು.
ನಾಲ್ಕಲ್ಲಾಗ್ಯವೆ. ಆ ಕಡೆ ನಿಮ್ಮವ?
ಆ ಕಡೆ ನಮ್ಮವಲ್ಲಣ್ಣ, ಈ ಕಡೆ ಇವೆ. ಇಲ್ಲ ಸರ್, ಇವೆ ದೊಡ್ಡವು.
ಈ ಕಡೆ ಇವು ಇದು ಕರ ನಿಮ್ದಾ?
ಹಾಂ.
ಏನು ಹೇಳಿದ್ರ?
28.
28.
ಹಾಂ.
ಇದು?
ಅದು ನಮ್ಮದೇ 32.
32. ಈ ಕಡೆ ಜೊತೆನಾ?
ಹಾಂ, ಜೊತೆ.
ಹಾಂ.
ಅವು 75.
75. ಈ ಕಡೆ
ಅವು ಒಂದು ಬಂದು 30.
ಇದು ಒಂದು ಸಿಂಗಲ್ 30.
ಹಾಂ.
ಈ ಕಡೆದು?
28.
28.
ಸಿಂಗಲ್ಲು.
ಇದು ಜೊತೆನಾ?
ಅವು 1.5.
1.5.
ಹ್ಞೂ.
ಈ ಕಡೆ
ಹೇಳೋ.
ಈ ಕಡೆದು?
ಆ ಕಡೆ ಎಷ್ಟು ಹೇಳ್ತಾರಪ್ಪ ಗೊತ್ತಿಲ್ಲ ಅವರು.
35? ಇವು ನಿಮ್ಮವ ಇವು? ನಿಮ್ದು ಯಾವರಣ್ಣ?
ನಮ್ಮ ನೆಲಮಂಗಲ ಎಲ್ಸ್ಗೆರೆ.
ನೆಲಮಂಗ್ಲದ ಹತ್ರ ಎಲೆಚಿಗೆರೆ.
ಎಲ್ಸ್ಗೆರೆ. ಹಾಂ.
ನಿಮ್ಮ ಹೆಸರು?
ನಮ್ಮ ಹೆಸರು ನಾರಾಯಣ.
ನಾರಾಯಣ. ಎಷ್ಟು ಜೊತೆ ತಂದಿದ್ದೀರಾ?
5 ಜೊತೆ.
5 ಜೊತೆ ತಂದಿದ್ದೀರಾ. ಯಾವಾಗ ಬನ್ನಿರಿ?
ನಿನ್ನೆ ದಿವಸ.
ನಿನ್ನೆ ಬಂದ್ರಿ.
ಹಾಂ.
ಎಲ್ಲ ಸಾಕಿರೋವು?
ಎಲ್ಲ ಸಾಕಿರೋ.
ಹಾಂ, ಯಾವಾಗಲೂ ಮನೆ ಮುಂದೆ hallikar ಇರ್ತವೆ?
hallikar ಯಾವಲ್ಲ.
ಹಾಂ.
ಯಾವಾಗಲೂ ಇರ್ತವೆ.
ಯಾವಾಗಲೂ ಇರ್ತವೆ.
hallikar ಯಾವಾಗಲೂ ಇರ್ತವೆ.
ಫೋನ್ ನಂಬರ್ ಹೇಳಿ.
9844 735284.
ಹಾಂ. ಹಾಂ, ಏನು ಹೇಳಿದ್ರ?
35 ಹೇಳ್ತೀವಿ.
35. ವರಿನ ಹಸುನಾ?
ಹಸು.
ಹಸು. ಇದಕ್ಕೆ?
ಇವು 45 ಹೇಳ್ತಾ ಇದ್ದೀವಿ.
45 ಹೇಳ್ತಿದ್ರ. ಜೊತೆನಾ?
ಆ ಜೊತೆ.
ಜೊತೆ 45. ಇದು?
ಅದು 25.
25. ಯಾವೂರು?
ಬ್ಯಾಡ್ರಳ್ಳಿ.
ಬ್ಯಾಡ್ರಳ್ಳಿ. ಯಾವ ತಾಲೂಕು?
ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ಬೆಂಗಳೂರು ಗ್ರಾಮಾಂತರ, ನೆಲಮಂಗಲ ತಾಲೂಕು, ಬ್ಯಾಡ್ರಳ್ಳಿ. ನಿಮ್ಮ ಹೆಸರು?
ಗಂಗೇಗೌಡ PT.
Gangegowda. ಯಾವಾಗ ಬನ್ನಿರಿ?
ನಾವು ಮಂಗಳವಾರ.
ಇನ್ನೂ 2 ದಿನ ಇರುತ್ತೆ.
ಇನ್ನೂ 2 ದಿನ ಇರ್ತದೆ.
ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಎಲ್ಲ ಜಾತ್ರೆಗೆ ಹೋಗ್ತೀವಿ ಸರ್, ಎಲ್ಲ ಜಾತ್ರೆಗೆ ಹೋಗ್ತೀವಿ.
ಎಲ್ಲ ಜಾತ್ರೆಗೆ ಹೋಗ್ತೀರಾ? ಪರವಾಗಿಲ್ವಾ ಜಾತ್ರೆ?
ಪರವಾಗಿಲ್ಲ ಸರ್.
ಹಾಂ, ಹೋದ ವರ್ಷಕ್ಕಿಂತ ಈಗ ಪರವಾಗಿಲ್ಲ.
ಹೋದ ವರ್ಷಕ್ಕಿಂತ ಈ ಸಲ ಪರವಾಗಿಲ್ಲ.
ಹಾಂ.
ಹ್ಞೂ. ಇಲ್ಲಿದೆ, ಇವು ಮಾಡಿದ್ದೀವಿ.
ಇವು ನಿಮ್ಮವ?
ಇವು ನಮ್ಮವು
ಇವಕ್ಕೇನು ಹೇಳಿದ್ರ?
ಸರ್. ಇವಕ್ಕೆ 1.5 ಹೇಳ್ತಾ ಇದ್ದೀವಿ.
1.5.
ಹ್ಞೂ, ಇನ್ನೂ ಅಲ್ಲಿಲ್ಲ.
ಇನ್ನೂ ಅಲ್ಲಾಗಿಲ್ಲ. ಆರಂಭ ಮಾಡೇವೆ.
ಆರಂಭ ಮಾಡೋದು. ಅವು ನಮ್ಮವೆ.
ಕರ ನಿಮ್ದಾ?
ಹಾಂ, ಕರ ನಮ್ಮದೇ.
ಕರಿಗೇನು ಹೇಳ್ತಿದ್ರ?
ಇದಕ್ಕೆ 35 ಹೇಳ್ತಾವ್ರೆ.
35.
ಹ್ಞೂ.
ಇದು? ಇದಕ್ಕೆಷ್ಟು?
ಇವು ಕೊಟ್ಟಿದ್ದೀವಿ 1.40ಕ್ಕೆ.
1.40ಕ್ಕೆ ಆಗೋಗ್ಯವೆ.
ಹ್ಞೂ.
ಇವು ಆರಲ್ಲ?
ಆರಲ್ಲ.
ಇವಕ್ಕೆ?
ಅವು 1.5 ಹೇಳ್ತಾ ಇದ್ದೀವಿ.
1.5. ಇನ್ನೂ ಅಲ್ಲಿ ಮಾಡಿಲ್ಲ.
ಅಲ್ಲಿ ಮಾಡಿಲ್ಲ ಅವು.
ಎಲ್ಲ ಎಷ್ಟು ಜೊತೆ ಇದ್ದೀರಾ?
ನಾವು ನಾಲ್ಕು ಜೊತೆ.
ನಾಲ್ಕು ಜೊತೆ. ಇನ್ನು ಯಾವ ಜಾತ್ರೆ ಹೋಗ್ತೀರಾ?
ಇನ್ನು ಸಿದ್ಧಗಂಗೆ ಇದೆ.
ಹಾಂ.
ಸುಗ್ನಹಳ್ಳಿ.
ಹಾಂ.
ಮಾಗಡಿ.
ಹಾಂ.
ವನದೇವಿ ಅಂತ ಐತೆ, ವನದೇವಿಗೆ ಹೋಗ್ತೀವಿ.
ಹಾಂ.
ಇಷ್ಟು ಜಾತ್ರೆನೂ ಮಾಡ್ತೀವಿ. ಬಸವಣ್ಣ.
ಹಾಂ ಹಾಂ. ಅಣ್ಣ, ನಿಮ್ಮವ?
ನಮ್ದೇ.
ನಿಮ್ದಾ? ಏನು ಹೇಳ್ತಿದ್ದೀರಾ
ಇದು ಅವ್ರಿಗೆ.
ವ್ಯಾಪಾರ?
ವ್ಯಾಪಾರ ವ್ಯಾಪಾರ ಒಂದು 75 ಹೇಳ್ತಾರೆ, ಹೇಳ್ರಿ.
ಹಾಂ.
ಒಂದು 75 ವ್ಯಾಪಾರ.
75.
75.
75,000. ಅದು ಅದಕ್ಕೆ?
ಅದು ನಮ್ದಲ್ಲ.
ನಿಮ್ದಲ್ಲ. ಈ ಕಡೆ ನಿಮ್ಮವ? ಅದು 70,000ನಾ? ಈ ಕಡೆ ಎತ್ಕೇನು ಹೇಳಿದ್ರ?
45.
ಸೇಮ್ ಎಷ್ಟು? 70. ಈ ಕಡೆ ಬಾ.
ನಮ್ಮವಲ್ಲ.
ನಿಮ್ಮವಲ್ಲ. 50.
ಓರಿ ಸಿಂಗಲ್.
ಸಿಂಗಲ್ ವರಿ 50. ಯಾವೂರು?
ಅರಳದಿಬ್ಬ, ಅರಳದಿಬ್ಬ.
ಅರಳೆದಿಬ್ಬ. ಯಾವ ತಾಲೂಕು?
ನೆಲಮಂಗಲ ತಾಲೂಕು.
ನೆಲಮಂಗಲ ತಾಲೂಕು.
ನೆಲಮಂಗಲ ತಾಲೂಕು, ಅರಳೆದಿಬ್ಬ.